ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾನು, ನಮ್ಮ ಮಮ್ಮಿ. ಫುಲ್ ಕತ್ತಲೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ್ಸೆ ಇದ್ದೀರಾ ಅಂತೇಳಿ ಅನ್ಕೊಂತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಪೂರ್ತಿಯಾಗಿ ನಮ್ಮ ಅಣ್ಣನ ಮಗಳದು ಆರತಿ ಫಂಕ್ಷನ್ ಇದೆ. ಆಲ್ಮೋಸ್ಟ್ ಒಂದು 2ರಿಂದ 3 ವ್ಲಾಗ್ ಆಗುತ್ತೆ ಅನ್ಸುತ್ತೆ. ನಾನು ಯಾವ ವ್ಲಾಗಲ್ಲೂ ಕೂಡ ನಮ್ಮ ರಿಲೇಟಿವ್ಸ್ ಬಗ್ಗೆ ಆಗಿರ್ಬೋದು ಅಥವಾ ನಮ್ಮ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಯಾರ್ದು ನಮ್ಮ ವ್ಲಾಗ್ ಮಾಡೇ ಇರಲಿಲ್ಲ. ಬಟ್ ಇದೊಂಥರ ಸ್ಪೆಷಲ್ ವ್ಲಾಗ್, because ತುಂಬಾ ಜನ ನಮ್ಮ ರಿಲೇಟಿವ್ಸ್ ಅಲ್ಲಿ ತುಂಬಾ ಜನ ನನ್ನ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಅದು ನಿಮ್ಗೆ ಯಾರು ಅಂತ ಗೊತ್ತಿಲ್ಲದೆ ಇರ್ಬೋದು, ಅಥವಾ ನಾನು ಯಾರು ಅಂತ, ಅದೇ ನಾನು ಯಾರ ಬಗ್ಗೆನೂ ಗುರುತಿಸಿ ಇವರು ಅಂತ ಹೇಳ್ದೇ ಇರ್ಬೋದು. ಬಟ್ ಎಲ್ಲರೂ ನೋಡಿದಾಗ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನೀವಾಗಿರ್ಬೋದು, ಯಾರೇ ನೋಡಿದ್ರು ಕೂಡ ಈ ವ್ಲಾಗ್ ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ. ಹಾಗೆ ಒಂದು ಸಿಹಿ ನೆನಪುಗಳಾಗಿರುತ್ತೆ. ನೀವೇನೇ ಹೇಳಿ, ಎಷ್ಟೇ ವಿಡಿಯೋಗ್ರಾಫರ್ನ ಕರ್ಸ್ಕೊಂಡ್ರು ಕೂಡ ಯಾರೂ ನಮಗೆ ಪೂರ್ತಿಯಾಗಿ ಮೆಮೊರೀಸ್ನ ನಮಗೆ ಕ್ಯಾಪ್ಚರ್ ಮಾಡಿ ಕೊಡಲ್ಲ. ಹಾಗಾಗಿ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮೂಮೆಂಟ್ನ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. I hope ನಿಮಗೆ ಕೂಡ ಈ ವ್ಲಾಗ್ ಇಷ್ಟ ಆಗುತ್ತೆ. ಇತ್ತೀಚೆಗೆ ನಾನಂತೂ ತುಂಬಾ ಅಪ್ಡೇಟ್ ಆಗಿದ್ದೀನಿ. ಅಂದ್ರೆ ನಾನು ಪಬ್ಲಿಕ್ ಅಲ್ಲೆಲ್ಲ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದಿಲ್ಲ. ಬಟ್ ಇವಾಗ ಏನೇ ಆಗ್ಲಿ ನೋಡೋಣ, ಏನ್ ನಾನೇನು ತಪ್ಪು ಮಾಡ್ತಾ ಇಲ್ವಲ್ಲ, ಯಾಕೆ ನಾನೇನು ಶೈ ಮಾಡ್ಕೋಬೇಕು ವ್ಲಾಗ್ ಇಡೋದಕ್ಕೆ ಅಥವಾ ಒಂದು ಫೋಟೋ ಹೊಡ್ಕೊಳ್ಳೋದಕ್ಕೆ, ಒಂದು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ನಾನೇ ಸ್ವಲ್ಪ ಧೈರ್ಯ ಮಾಡಿ ಎಷ್ಟಾಗುತ್ತಷ್ಟು ಮೂಮೆಂಟ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಮುಂದೆ ನೆಕ್ಸ್ಟ್ ಫ್ಯೂಚರಲ್ಲಿ ನಾವು ಕುತ್ಕೊಂಡ ವ್ಲಾಗ್ ನೋಡಿದಾಗ ವಾವ್ ಅಂತೇಳಿ ಅನ್ಸುತ್ತೆ. ವಿಡಿಯೋಗ್ರಾಫರ್ ಇಟ್ಕೊಡ್ತಾರೆ, ಇಲ್ಲ ಅಂತ ಅಲ್ಲ, ಬಟ್ ಅವ್ರು ಎಷ್ಟಾಗುತ್ತೋ ಅಷ್ಟು ಮಾತ್ರ ಹಿಡಿತಾರೆ. ಚಿಕ್ಕ ಚಿಕ್ಕ ಮೂಮೆಂಟ್ಸ್ನೆಲ್ಲ ಅವ್ರು ಕ್ಯಾಪ್ಚರ್ ಮಾಡೋದಿಲ್ಲ. ಹಾಗಾಗಿ ವ್ಲಾಗ್ ಅಂದ್ರೆ ನಾವು ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಲ್ಲೆಲ್ಲ ನಾವು ಕ್ಯಾಪ್ಚರ್ ಮಾಡಿರ್ತೀವಲ್ಲ, ಅದೇನೋ ಒಂಥರ ಖುಷಿ ನನಗೆ. ಹಾಗೆ ಇನ್ನ ಒಳ್ಳೊಳ್ಳೆ ಕಂಟೆಂಟ್ನ ನಿಮ್ಮೊಟ್ಟಿಗೆ ತಲುಪಿಸೋದಕ್ಕೆ ನಾನು ತುಂಬಾ ಪ್ರಯತ್ನ ಪಡ್ತೀನಿ. ನೋಡೋಣ, ಒಂದು 1000 ಸಬ್ಸ್ಕ್ರೈಬರ್ಸ್ ಆದ್ರೆ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಕೂಡ ಮಾಡೋಣ ಅಂತೇಳಿ ಅನ್ಕೊಂಡಿದ್ದೀನಿ. I hope ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತೇಳಿ. ಗೈಸ್, ನಾವು ಎಷ್ಟೇ ವಿಡಿಯೋ ಹಾಕ್ಲಿ, ಏನೇ ಮಾಡಲಿ, ನಿಮ್ಗಳ ಸಪೋರ್ಟ್ ಇಲ್ಲ ಅಂದ್ರೆ ಝೀರೋ, ನಾವ್ ಏನೂ ಮಾಡ್ಲಿಕ್ಕಾಗಲ್ಲ. ಸೊ ನಿಮ್ಗಳ ಸಪೋರ್ಟ್ ತುಂಬಾ ತುಂಬಾ ತುಂಬಾನೇ ಇಂಪಾರ್ಟೆಂಟ್ ನಮಗೆ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ತೀನಿ. ಆದಷ್ಟು ಹೆಚ್ಚೆಚ್ಚು ವಿಡಿಯೋಸ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅಲ್ಲಿ. ಹಾಗಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಇಟ್ಕೊಳ್ಳೋಣ ಅಂತೇಳಿ ಅನ್ಕೊಂಡಿದ್ದೀನಿ. ಸೊ I hope ನೀವೆಲ್ಲರೂ ಅದಕ್ಕೆ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ. ಇನ್ನು 6 ಓ ಕ್ಲಾಕ್ ಅಷ್ಟೊತ್ತಿಗೆ ಬನ್ನಿ ಅಂತೇಳಿ ಹೇಳಿದ್ರು. ಸೊ ನಾನು 6 ಓ ಕ್ಲಾಕ್ ಆಗಿ 7 ಓ ಕ್ಲಾಕ್ ಆದ್ರೂ ಕೂಡ ಮನೆಯಲ್ಲೇ ಇದ್ದೆ. ಅದೇನೋ ಟೈಮ್ ಸರಿ ರೆಡಿ ಆಗೋದಕ್ಕೆ ಆಗೋದೇ ಇಲ್ಲ ಗೈಸ್. ನಾನು ರೆಡಿ ಆಗ್ತೀನಿ, ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಅದೆಲ್ಲ ಬೇರೆ ಬೇರೆ ಕೆಲಸಗಳೆಲ್ಲ ಇಟ್ಕೊಂಡಿರ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಸ್ವಲ್ಪ ಅಂದ್ರೆ 7:30 ಅಷ್ಟೊತ್ತಾಯ್ತು. ಪೂಜೆ ಎಲ್ಲ ಮುಗಿಸಿ ಹಾಗೆ ನಮ್ಮ ಅಪ್ಪಾಜಿಯವರಿಗೆಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಹೊರಟ್ವಿ. ನಾವು ಕೂಡ ಅಲ್ಲೇ ಊಟ ಮಾಡೋಣ ಅಂತೇಳಿ, ಊಟಕ್ಕೆ ಮಾಡ್ಸಿರ್ತಾರಲ್ವಾ ನೈಟ್, ಅಲ್ಲೇ ಮಾಡೋಣ ಅಂತೇಳಿ ಮನೆಗಷ್ಟೇ ಅಡುಗೆ ಎಲ್ಲ ಮಾಡಿಟ್ಟು ಅನ್ನ ಮತ್ತೆ ಸಾಂಬಾರ್ ಮಾಡಿಬಿಟ್ಟು ಹೋಗಿದ್ದು. ಬರೋಷ್ಟೊತ್ತಿಗೆ ಸುಮಾರು ಲೇಟ್ ಆಗೋಗ್ಬಿಡ್ತು. ಎಷ್ಟಾಯ್ತು ಆಯ್ತು ಅಂತೇಳಿ ಕೂಡ ಹೇಳ್ತೀನಿ. ಬನ್ನಿ, ಇವಾಗ ಹೋಗೋಣ.
ಮೋಟ್ರ್ ಆನ್ ಆಗಿದೆ, ಕೇಳಿಸಲ್ಲ ಅನ್ಸುತ್ತೆ ನಿಮಗೆ. ಇಷ್ಟೊತ್ತಿಗೆ ಹೋಗ್ಬೇಕಾಯ್ತು, ಬಟ್ ಹೋಗಿಲ್ಲ. ಇವಾಗೆಲ್ಲ ರೆಡಿ ಆಗಿದ್ದಾರೆ. ನಮ್ಮಮ್ಮ ಒಂದು ಸ್ವಲ್ಪ ರೆಡಿ ಆಗಿಬಿಟ್ರೆ ಹೋಗೋದು. ಇವಾಗ ಹೋಗಿ ಫಂಕ್ಷನಲ್ಲಿ ಏನೇನು ಅಂತ ನೋಡೋಣ. ಸೊ ಇವಾಗ ಆಲ್ಮೋಸ್ಟ್ ಇವಾಗ 6, 6:30 ಆಗ್ತಾ ಇದೆ. ಸೊ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ ಅಲ್ಲಿ ಹೋದ್ಮೇಲೆ.
ಸೊ ಗೈಸ್, ಫೈನಲಿ ಹೊರಟಿದ್ದೀನಿ, ಬನ್ನಿ ಹೋಗೋಣ. Let's go.
ಕೊಚ್ಚು.
ನನ್ಕಿಂತ ಮುಂಚೆ ಅದೇ ಹೋಗ್ತೈತೆ. 7, 7:30 ಅಷ್ಟೊತ್ತಿಗೆ ಬಂದ್ವಿ. ಇನ್ನು ಯಾರು ಬಂದಿದ್ದಿಲ್ಲ ಫಂಕ್ಷನ್ಗೆ. ಸೊ ನಾವೇ ಫಸ್ಟ್ ಎಂಟ್ರಿ ಅನ್ಕೊಳ್ಳಿ. ಹೋದ್ವಿ. ಇನ್ನ ಏನೋ ರೆಡಿ ಮಾಡಿದ್ದಿಲ್ಲ. ನಾವು ಹೋದ್ಮೇಲೆ ಅವಾಗಷ್ಟೇ ಎಲ್ಲ ರೆಡಿ ಮಾಡ್ತಾ ಇದ್ರು. ನನಗೇನೋ ಫಂಕ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೇನೋ ಅಂತೇಳಿ ಅನ್ಕೊಂಡೆ. ಈ ಫಂಕ್ಷನ್ ಅಂದ್ರೆ ನಾಳೆ ಫಂಕ್ಷನ್ ಇರೋದು, ಹಿಂದಿನ ದಿನ ಕೂರ್ಸ್ಬಿಟ್ಟು ಸ್ವಲ್ಪ ಏನೋ ನನ್ಗೆ ಅಷ್ಟೊಂದು ಹೇಳೋದಕ್ಕೆ ಬರೋದಿಲ್ಲ ಗೈಸ್. ನೋಡಿದ್ರೆ ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಐಡಿಯಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ. ನನ್ಗೇನು ಅಷ್ಟು ಐಡಿಯಾ ಇಲ್ಲ. ಇವಳೇ ನೋಡಿ ನಮ್ಮ ಅಣ್ಣನ ಮಗಳು ನಯನ, ಇವಳ್ದೇ ಫಂಕ್ಷನ್ ಇರೋದು. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳಲ್ವ, ತುಂಬಾ ಚಂದ ಕಾಣಿಸ್ತಾ ಇದ್ಲು. ಬಟ್ ನಾಳೆ ವ್ಲಾಗ್ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇದ್ದಾಳೆ. ನೋಡಿ ಎಷ್ಟು ಚಂದ ಅಂದ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ನಾವು ಹೋದ್ಮೇಲೆ ಅಷ್ಟೇ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. 3 ಡೇಸ್ ಏನೋ ಕೂರ್ಸಿದ್ರು. ಫಸ್ಟ್ ಡೇ ಕೂರ್ಸಿದ್ರು, ಅದಾದ್ಮೇಲೆ ಇವತ್ತು ಮತ್ತೆ ನಾಳೆ ಗ್ರ್ಯಾಂಡ್ ಫಂಕ್ಷನ್ ಮಾಡ್ತಾ ಇದಾರಲ್ಲ ಅವಾಗ ಕೂರ್ಸಿದ್ರು. ಸಖತ್ ಮಾಡಿದ್ರು ಫಂಕ್ಷನ್ ಮಾತ್ರ. ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಗೈಸ್. ಸಂಬಂಧ ಇರೋದೇ ಒಂದ್ ದೊಡ್ಡ ವಿಚಾರ, ಅದು ನಾವು ಉಳಿಸ್ಕೊಂಡು ಹೋಗ್ತೀವಲ್ಲ ಅದು ಇನ್ನೂ ಒಂದ್ ದೊಡ್ಡ ವಿಚಾರ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಕೆಟ್ಟದ್ದು ಒಳ್ಳೇದು ಅಂತ ಇರುತ್ತೆ. ಸೊ ನಾವ್ ಯಾವಾಗ್ಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು. ಅವ್ರು ನಮ್ಗೆ ಏನೇ ಕೆಟ್ಟದ್ ಮಾಡಿರ್ಲಿ, ಬಟ್ ಪ್ರತಿ ಸಲ ಅದನ್ನೇ ಡ್ರ್ಯಾಗ್ ಮಾಡ್ಕೊಂಡು ಹೋಗೋದು ಅದಷ್ಟು ಚೆನ್ನಾಗ್ ಕಾಣಿಸಲ್ಲ. ಇರೋದ್ರಲ್ಲೇ ಒಳ್ಳೇದ್ನ ಹುಡುಕಿ ನಾವು ಒಳ್ಳೆ ತಂದಲ್ಲಿ ಹೋಗ್ತೀವಲ್ಲ, ಅವಾಗ ನಾವುಗಳು ಒಂದೊಳ್ಳೆ ವ್ಯಕ್ತಿಗಳಾಗ್ತೀವಿ. ನಾವು ಯಾವಾಗ್ಲೂ ನೆಗೆಟಿವ್ ಆಗಿ ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಖಂಡಿತವಾಗ್ಲೂ ನಾವು ನೆಗೆಟಿವ್ ಆಗೇ ಇರ್ತೀವಿ. ನಾವು ಪಾಸಿಟಿವ್ ಹುಡುಕ್ತಾ ಹೋಗ್ರಿ, ನಿಜವಾಗ್ಲೂ ನೀವು ಖುಷಿ ಖುಷಿಯಾಗಿ ಜೀವನದಾಗ ಇರ್ತೀರಾ. ಎಲ್ಲಾ ವ್ಯಕ್ತಿಯಲ್ಲೂ ನಾವು ನೆಗೆಟಿವಿಟಿ ಹುಡ್ಕೊಂತ ಹೋದ್ರೆ ಖಂಡಿತವಾಗ್ಲೂ ನಮ್ಮಷ್ಟು ನೆಗೆಟಿವಿಟಿ ಮಾಡಿ ಇನ್ಯಾರ್ದು ಇರೋಕ್ ಸಾಧ್ಯ ಇಲ್ಲ. ಆದಷ್ಟು ಪಾಸಿಟಿವಿಟಿ ಆಗಿರ್ರಿ, ಪಾಸಿಟಿವ್ನ ಸ್ಪ್ರೆಡ್ ಮಾಡ್ರಿ. ನೀವು ಕೂಡ ನಿಮ್ಮ ಲೈಫ್ನ ಚೇಂಜಸ್ನ ನೀವು ನೋಡ್ತೀರಾ. ಎಲ್ಲರಲ್ಲೂ ಒಳ್ಳೆ ಗುಣಗಳನ್ನ ನೀವು ನೋಡ್ತಾ ಬನ್ನಿ. ಅಫ್ಕೋರ್ಸ್ ಎಲ್ರು ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಪ್ರತಿಯೊಬ್ಬ ಮನುಷ್ಯ ಅಂದ್ರೇನೆ ಹಾಗೆ ಎಲ್ಲಾ ವಿಚಾರಗಳು ಕೂಡ ಮಿಕ್ಸಪ್ ಇರುತ್ತೆ. ಆದಷ್ಟು ನಾವು ಒಳ್ಳೆಯದನ್ನ ಮಾತ್ರ ನಾವು ನೆನ್ಪಿಟ್ಕೊಳ್ಳೋಣ, ಕೆಟ್ಟದ್ನ ಆದಷ್ಟು ಅದನ್ನ ಪಕ್ಕಕ್ಕಿಡೋಣ. ನಮ್ ಸೈಡು ನಾವು ಆರತಿ ಫಂಕ್ಷನ್ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರ್ಸ್ಕೊಟ್ಟಿದ್ದೀನಿ. ಫಸ್ಟ್ ಡೇ ಕೂರ್ಸಿದ್ರು, ಅದನ್ನ ನಾನು ವ್ಲಾಗ್ ಮಾಡಿಲ್ಲ, ಶಾರ್ಟ್ಸ್ ಮಾಡಿದೀನಿ. ಅದನ್ನ ಇನ್ನು ಅಪ್ಲೋಡ್ ಮಾಡಿಲ್ಲ ಅನ್ಸುತ್ತೆ, ಅಪ್ಲೋಡ್ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ಡೇ ಕೂರ್ಸಿರೋದು. ಅಂದ್ರೆ ಇದು ಆಲ್ಮೋಸ್ಟ್ ಒಂದ್ ತಿಂಗಳ ಒಳಗಡೆ 3 ಸತಿ ಕೂರಿಸ್ಬೇಕಂತೆ. ಇದು ಸೆಕೆಂಡ್ ಟೈಮ್ ಕೂರ್ಸಿರೋದು. ಇದು ಬಂದ್ಬಿಟ್ಟು ಸೆಕೆಂಡ್ ಡೇ ವ್ಲಾಗ್ ಇದಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಡೇ, ಅದು ನೆಕ್ಸ್ಟ್ ಅಂದ್ರೆ ನಾಳೆ ವ್ಲಾಗ್ ಅಲ್ಲಿ ನೀವು ನೋಡ್ತೀರಾ. ಇದು ಬಂದ್ಬಿಟ್ಟು ನಮ್ ದೊಡ್ಡಮ್ಮವರು. ಎಲ್ರು ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಇದಕ್ಕಿನ್ನ ಇನ್ನೇನ್ ಬೇಕು? ಒಬ್ರು ಮನೆಗೆ ಹೋಗ್ತಾ ಇದೀವಿ ಅಂತ ಪ್ರೀತಿಯಿಂದ ಮಾತಾಡ್ಸಿದ್ರೆ ಸಾಕು, ಖಂಡಿತವಾಗ್ಲೂ ನಾವು ಹೋಗೇ ಹೋಗ್ತೀವಿ. ಏನಂತೀರಾ?
ಬಿಡಲ್ಲ, ಏನ್ ಮಾತಾಡು.
ನನ್ನ ಏನ್?
ಸರಿ, ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ? ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ?
ಕೊಡು.
ಪ್ರಪಂಚದಲ್ಲಿ ಒಂದು ಡ್ರೆಸ್ ಐತೆ, ಆ ಡ್ರೆಸ್ನ ನೋಡ್ಬೋದಷ್ಟೇ, ಹಾಕೊಳಕ್ಕಾಗಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲಲ್ಲ, ನೀನ್ ಹೇಳ್ಬೇಕು.
ಸರಿ.
ಹೇಳ ನೀನು. ಏ, ನೀನು.
ಫ್ರಾಕು.
ಫ್ರಾಕು ಫ್ರಾಕ್ ಅಲ್ಲ.
ಚಪ್ಪಲಿ.
ಚಪ್ಪಲಿ.
ಗೊತ್ತಿಲ್ಲ.
ಪ್ರಪಂಚದಲ್ಲಿ ಒಂದು ಡ್ರೆಸ್ ಐತೆ, ಆ ಡ್ರೆಸ್ನ ನೋಡ್ಬೋದಷ್ಟೇ, ಹಾಕೊಳಕ್ಕಾಗಲ್ಲ. ಆನ್ಸರ್ ಹೇಳು. ಇಷ್ಟು ಮಾತಾಡೋದಲ್ಲ, ಆನ್ಸರ್ ಹೇಳಿದ್ಕೆ.
ಗೊತ್ತಿಲ್ಲ ಅನ್ನಲ್ಲ.
ನೀನು ಹೇಳು.
ನಾನು ಹೇಳಿದ್ರೆ ನಾನು ಹೇಳಲ್ಲ. ಹೇಳ ನೀನು, ಇಲ್ಲಿ ಬಾ, ನೀನು ಬಾ.
ಇಲ್ಲ.
ಅಮ್ಮ, ನೀನು ಹೇಳಮ್ಮ, ಹೇಳ್ತೀಯಾ?
ಗೊತ್ತಿಲ್ಲ.
ಆಯ್ತು, ಹೇಳು. ಹೇಳು. ನಾನು ಹೇಳ?
ನೋಡ್ರಿ ಗಾಯ್ಸ್,
ನಾನು ಹೇಳ ಈಗ. ಅಡ್ರೆಸ್.
ಡ್ರೆಸ್ ಅಲ್ಲ.
ಅಡ್ರೆಸ್ ಕಣೆ ಆನ್ಸರು. ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಆದಷ್ಟು ಬೇಗ ಮುಂದಿನ ವ್ಲಾಗ್ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಮಾಡ್ರಿ ಈಗ. ಬಾಯ್ ಬಾಯ್ ಮಾಡ್ರಿ. ಗೊಂಬೆ ಕರ್ಕೊಂಬಂದಂಗ ಆಗ್ಬಿಟ್ಟೈತೆ ನನಗೆ. ಕತ್ಲಲ್ಲಿ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾನು, ನಮ್ಮ ಮಮ್ಮಿ. ಫುಲ್ ಕತ್ಲೆ.
ಆ ಕಡೆ ಹೋದ್ರು.
ಆ ಕಡೆಯವರೆಲ್ಲ ಹೋದ್ರು, ನಮ್ಮ ಅಕ್ಕವರೆಲ್ಲ. ಸೊ ನಮ್ಮನೆ ಸ್ವಲ್ಪ ಮುಂದಿದೆ. ಸೊ ಹಾಗಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಷ್ಟು? 9:30 ಅಲ್ಲ? 9:30 ಗೈಸ್, 9:30 ಆಗಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ನಾಳೆ ಬ್ಲಾಗ ಸಿಗೋಣ. ನಾಳೆ ಇನ್ನೂ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ವೀಡಿಯೋ ಇರುತ್ತೆ. ನೋಡಿ, ಇಷ್ಟ ಆದರೆ ಗೊತ್ತಾ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. So thank you, bye.